ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಾನು ನಿಮ್ಮ ಸಾರಥಿ ಶಬರಿನಾಥ್, KarnatakachalakaraUnionನಿಂದ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋದ ವಿಚಾರ ಇಷ್ಟೇ. ನಾನು ಸಾರಿಗೆ ಮಂತ್ರಿಗಳ ಗಮನಕ್ಕೆ ನೇರ ನೇರವಾಗಿ ತರಲಿಕ್ಕೆ ಇಷ್ಟಪಡ್ತೀನಿ ಒಂದು. ಎರಡನೇದು ಮಾನ್ಯ ಸಾರಿಗೆ ಆಯುಕ್ತರು ಕೂಡ ಹಾಗೂ ತಮ್ಮ ಅಧೀನದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಕೆಲವು ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ವ್ಯವಸ್ಥೆಯನ್ನು ಯಾವ ರೀತಿ ತಗೊಂಡೋಗ್ತಾರೆ ಮತ್ತು ಇಲಾಖೆ ಬಗ್ಗೆ ಆಗಲಿ ಅವರು ಏನು ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ, ಅದೇ ಹೇಳ್ತೀನಲ್ಲ ನಾನು ಪ್ರತಿ ಬಾರಿ ತಮಗೆಲ್ಲ ತಿಳಿಸ್ತಾ ಇರ್ತೀನಿ. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರಲ್ಲ, ಆ ಕೆಲಸಕ್ಕೆ ಕಿಂಚಿತ್ತೂ ಗೌರವ ಮಾನ ಮರ್ಯಾದೆಯನ್ನೇ ಕೊಡದೇ ಇರೋಂತಹ ನಾಲಾಯಕು ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ ಏನು ಅನ್ಬೇಕು, ಇನ್ನೇ ಯಾವ್ಯಾವ ಪದ ಬಳಕೆ ಬಳಸಬೇಕು ಅನ್ನೋದೇ ನಮಗೆ ಒಂಥರ ಮಾನಸಿಕ ಬೇಜಾರು. ನಾವು ಅನ್ಕಾನ್ಸ್ಟಿಟ್ಯೂಷನ್ ಪದಗಳನ್ನ, ಸಂವಿಧಾನ ವಿರೋಧಿ ಪದಗಳನ್ನ ಬಳಸಬಾರ್ದು ಅನ್ನೋ ಒಂದು ಕಾರಣಕ್ಕೆ ಭಾಳ ತಾಳ್ಮೆ ಇಟ್ಕೊಂಡು ಭಾಳ ಒಂದು ಅರ್ಥಪೂರ್ಣವಾಗಿ ವಿಚಾರವನ್ನು ಮುಟ್ಟಿಸ್ತಾ ಇದ್ರು ಕೂಡ ನಿಮ್ಮ ಇಲಾಖೆಯಲ್ಲಿ ಪ್ರತಿದಿನ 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 ವಿವಿಧ ರೀತಿಯಲ್ಲಿ ನಾನಾ ಥರದಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡೋದನ್ನು ಮಾಡ್ತಾರೆ ಹೊರತು ಸರ್ಕಾರಕ್ಕೆ ನಾವು ಕೆಲಸ ಮಾಡ್ತಾಯಿದ್ವಿ, ನಾವು ಮಾಡ್ತಾ ಇರೋ ಕೆಲಸಕ್ಕೆ ಒಂದು ಗೌರವ ಇದೆ ಅಥವಾ ಸರ್ಕಾರಕ್ಕೆ ನಾವು ಆದಾಯವನ್ನು ತುಂಬಬೇಕು ಅನ್ನೋದಿಲ್ಲ. ಎಲ್ಲ ಅವರ ವೈಯಕ್ತಿಕ ಆದಾಯ, ಅವರ ಬೆಳವಣಿಗೆಯನ್ನೇ ನೋಡ್ತಾರೆ ಹೊರತು ಸರ್ಕಾರಕ್ಕೆ ಒಂದು ನಾಲ್ಕು ಕಾಸನ್ನು ಮಾಡಿಕೊಡ್ಬೇಕು, ನಾವು ಸರ್ಕಾರಿ ಕೆಲಸದಲ್ಲಿದ್ದೀವಿ, ಅದನ್ನು ಉಳಿಸ್ಕೋಬೇಕು ಅನ್ನೋದು ಒಂದು ಕಿಂಚಿತ್ತು ಕಾಳಜಿ ಇಲ್ಲ ಅಂತ ನಾಚಿಕೆಗೆಟ್ಟ ಕೆಲವು ನಾಲಾಯಕ ಭ್ರಷ್ಟ ಅಧಿಕಾರಿಗಳಿಗೆ ಇದು ಈ ವಿಡಿಯೋ ಸಮರ್ಪಣೆ. ಈ ವಿಡಿಯೋ ನೋಡಿ ನಂತರ ಕೂಡ ನಾನು ಸಾರಿಗೆ ಮಂತ್ರಿಗಳು ಮತ್ತು ಸಾರಿಗೆ ಆಯುಕ್ತರು ಇವರ ವಿರುದ್ಧ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ಪಾಠ ನ್ಯಾಯಾಲಯದಲ್ಲಾಗುತ್ತೆ. ಖಂಡಿತವಾಗೂ ಹೇಳ್ತಾ ಇದ್ದೀನಿ. ಮುಂದಿನ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಏನಿದ್ರು ನಮ್ಮದು ನ್ಯಾಯಾಲಯದಲ್ಲಿರುತ್ತೆ ಅಂತೇಳಿ ತಿಳಿಸ್ತಾ ಮುಂದುವರಿಸ್ತಾ ಇದ್ದೀನಿ. 7/11/2025ರಂದು ನಿಮ್ಮ ನೆಲಮಂಗಲ ಸಾರಿಗೆ ಕಚೇರಿಯಲ್ಲಿ ಒಂದು ವಾಹನವನ್ನು ವಶಕ್ಕೆ ಪಡಿತಾರೆ. ಯಾರೋ ನಿಮ್ಮ ಒಬ್ಬರು ಸೀನಿಯರ್ IME ಮತ್ತು ಜೂನಿಯರ್ IME. ಆ ವಾಹನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳಿದೆ. ಅದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಯಾಕೆಂದರೆ ಅದು ಮುಂದೆ ನ್ಯಾಯಾಲಯದಲ್ಲಿ ನಾನು ಯಾವ ರೀತಿ ಸಲ್ಲಿಸಬೇಕು ಅಲ್ಲಿಗೆ ಸಲ್ಲಿಸುವಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ. ಬರೀ ನಾನು ನಿಮ್ಮ ಏನು ಮೋಟರ್ ವಾಹನ ನಿರೀಕ್ಷಕರು ಸೀನಿಯರು ಅಥವಾ ಜೂನಿಯರ್ ಇರ್ಬೋದು, ಅವರು ಬರೆದಿರೋಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಕೇಳ್ತೀನಿ. ಚಾರ್ಸಿ ನಂಬರ್ನಲ್ಲಿ ಏನು ಚಾರ್ಸಿ ಟ್ಯಾಂಪರ್ಡ್ ಅಂತೇಳಿ ಏನೋ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಈಗ ತಮಗೆಲ್ಲ ಗೊತ್ತು, ಸಾಕಷ್ಟು ವಾಹನಗಳನ್ನು ವಶಪಡಿಸಿಕೊಂಡಾಗ ಚಾರ್ಸಿಯನ್ನು ಟ್ಯಾಂಪರ್ ಮಾಡಿದ್ರೆ ಅದು ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ರಿಜಿಸ್ಟರ್ ಮಾಡಬೇಕಾಗುತ್ತೆ.
7-11-2025ರಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ಳದೆ ಹಿಂಬಾಗಿಲಿನ ಮುಖಾಂತರ ಸರ್ಕಾರಕ್ಕೆ ಬರಬೇಕಾಗಿರೋ ತೆರಿಗೆಯನ್ನು ನಷ್ಟ ಮಾಡಿ ಇವರ ವೈಯಕ್ತಿಕ ಲಾಭಕ್ಕಾಗಿ ಇಲ್ಲಿಯವರೆಗೂ, ಅಂದರೆ ಇವತ್ತು ದಿನಾಂಕ ಬಂದು 20-12-2025, ಇಲ್ಲಿಯವರೆಗೂ ಆ ವಾಹನ ಮಾಲೀಕನ ಮೇಲೆ ಯಾವುದೇ ಕ್ರಮ ತಗೊಳ್ಳದೇ ಇರೋದು ಕೂಡ ಇವರ ಭ್ರಷ್ಟ ವ್ಯವಸ್ಥೆಗೆ ಅನುಕೂಲ ಮಾಡಲಿಕ್ಕೆ ಅಂತಲೇ ಮಾಡಿದ್ದಾರೆ. ಮಾನ್ಯ ಸಾರಿಗೆ ಆಯುಕ್ತರೇ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ತಮ್ಮ ಗಮನಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ ಇದು, ಅರ್ಥ ಆಯ್ತಾ? ನಿಮ್ಮ ಅಧೀನದಲ್ಲಿರುವಂಥ ಅಧಿಕಾರಿಗಳು ಯಾವ ವ್ಯವಸ್ಥೆಗೆ ಹೊರಟಿದ್ದಾರೆ? ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡಲಿಕ್ಕೆ ಇವರು ಇಲಾಖೆಯಲ್ಲಿರೋದಾ? ಸರ್ಕಾರಿ ಸೇವಕರಲ್ವ ಇವರೆಲ್ಲ? ಸರ್ಕಾರಿ ನೌಕರರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ನಿಮ್ಮ ಮಾನದಂಡಗಳಲ್ಲಿ ಇಲ್ವಾ? ಇವ್ರನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ನೆಲಮಂಗಲಕ್ಕೆ ಸಂಬಂಧಪಟ್ಟಂತೆ RTO ಅಧಿಕಾರಿಯನ್ನ ಕೇಳಿದ್ರೆ ಇದಕ್ಕೂ ನನಗೂ ಸಂಬಂಧ ಇಲ್ಲ, ಮೇಲಧಿಕಾರಿಗಳನ್ನ ಕೇಳಿ ಅಂತಾರೆ. ಮೇಲಧಿಕಾರಿಗಳನ್ನ ಕೇಳಿದ್ರೆ ಯಾರು ವಾಹನ ನಾವು ಹಿಡ್ಕೊಂಡಿದ್ದಾರೆ ನೀವು ಆ ಕಚೇರಿಯಲ್ಲಿ ಕೇಳಿ ಅಂತಾರೆ. ಆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಇಬ್ಬರು ವರ್ತನೆ ಮಾಡ್ತಾರೆ. ಆ ಮೇಲಧಿಕಾರಿಯನ್ನ ಕೇಳಿದ್ರೆ you are threatening ಅಂತಾರೆ. ಯಾವ್ದ್ರಿ ಥ್ರೆಟನಿಂಗ್ ರೀ? ನಾನ್ಸೆನ್ಸ್ ಥರ ಮಾತಾಡಬೇಡಿ ನೀವು. ನಾನು ಮಾಡಿರೋದು ನಿಮ್ಮ ಸರ್ಕಾರಿ CUG ಪಬ್ಲಿಕ್ಗೆ ಸೇವೆಯಲ್ಲಿ ತಾವು ಇರುವಂಥ ಸಂದರ್ಭದಲ್ಲಿ ನಿಮ್ಮ ದೂರವಾಣಿ ಸಂಖ್ಯೆಗೆ ನಾನು ಕರೆ ಮಾಡಿದ್ದೀನಿ. ನಿಮ್ಮ ವೈಯಕ್ತಿಕ ಸಂಖ್ಯೆಗೆ, ನಿಮ್ಮ ಪರ್ಸನಲ್ ನಂಬರ್ಗೆ ನಾನು ಕರೆ ಮಾಡಿಲ್ಲ. ಈ ಗೊಡ್ಡ ಬೆದರಿಕೆಗೆಲ್ಲ ಬಗ್ಗೋ ಮಗ ನಾನಲ್ಲ. ನಿಮ್ಮ ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಳಿಕ್ಕೆ ಥ್ರೆಟನಿಂಗ್ ನಡೆಯಲ್ಲ. ನೀವು ಥ್ರೆಟನಿಂಗ್ ಹಾಕಿ, ನನಗೂ ಗೊತ್ತು ಯಾವ ಸೆಕ್ಷನಲ್ಲಿ ಕೇಸ್ ಹಾಕಬೇಕು ಅಂತ, ಆಮೇಲೆ ತೋರಿಸ್ತೀನಿ. ನಿಮ್ಮ ಥ್ರೆಟನಿಂಗ್ ನಿಲ್ತದ, ನನ್ನ ಕೇಸ್ ನಿಲ್ತದ ಅಂತ. ಈ ದೌರ್ಜನ್ಯ, ಈ ದಬ್ಬಾಳಿಕೆನ ಗಂಟು ಮುಟ್ಟೆ ಕಟ್ಟು ನಿಮ್ಮ ಮನೇಲಿ ಇಟ್ಕೊಂಬನ್ನಿ, ನಮ್ಮಂಥ ಹೋರಾಟಗಾರರ ಮೇಲಲ್ಲ. ನಾಚಿಕೆ ಕೆಟ್ಟವ್ರು ನೀವು, ನಾಲಾಯಕಗಳು ನೀವು, ಭ್ರಷ್ಟಾಚಾರ ಮಾಡಿ ಬದುಕೋರು ನೀವು. ಬೇರೆ ಪದಗಳನ್ನು ಬಳಸಲಿಕ್ಕೆ ನನಗೆ ಇಷ್ಟ ಇಲ್ಲ, ಶಾಂತಿಯಿಂದ ಮಾತಾಡ್ತಾ ಇದ್ದೀನಿ. ಬೇರೆ ರೀತಿಯಲ್ಲಿ ಮಾತಾಡಿದ್ರೆ ಅದು ನಿಮಗೆ ತೊಂದರೆ ಆಗ್ತದೆ. ಹೆದರ್ಸಕ್ಕೆ ಬರಬೇಡಿ, ನಾವು ಹೆದರೋ ಮಕ್ಕಳಲ್ಲ, ಅರ್ಥ ಆಯ್ತಾ? ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಕಾನೂನಿಗೆ ಗೌರವ ಇದೆ, ಸಂವಿಧಾನಬದ್ಧವಾಗಿ ನಮಗಿರುವಂಥ ಹಕ್ಕುಗಳನ್ನು ಇಟ್ಕೊಂಡು ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮ ಗೊಡ್ಡು ಬೆದರಿಕೆಗಳೆಲ್ಲ ಹೆದರ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ಳೋಂಥ ವ್ಯಕ್ತಿಗಳಲ್ಲ ನಾವು. ಇದಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಆಯುಕ್ತರು ಕೂಡಲೇ, ನಾನು ಹೇಳಿದ್ವಲ್ಲ, ಇವತ್ತು 20-12-2025 ತಾರೀಕು, ಈ ವಿಡಿಯೋ ನಿಮಗೆ ತಲುಪುತ್ತೆ, ತಲುಪಿಸುವಂಥ ಕೆಲಸ ನಾನು ಮಾಡ್ತೀನಿ. ಮಾನ್ಯ ಸಾರಿಗೆ ಮಂತ್ರಿಗಳಿಗೂ ತಲುಪಿಸ್ತೀನಿ. ಇದ್ರ ಮಿಗಿಲಾಗಿ ಕೂಡ ತಾವು ಕ್ರಮ ತಗೊಳ್ಳದೆ ಹೋದ ಪಕ್ಷದಲ್ಲಿ ಮುಂದಿನ ನನ್ನ ಹೋರಾಟ ನ್ಯಾಯಾಲಯದಲ್ಲಿರುತ್ತೆ. ಅದಕ್ಕೆ ತಾವು ನೇರ ನೇರ ಹೊಣೆ ಅಂತ ನಾನು ಭಾವಿಸ್ತೀನಿ. ಅರ್ಥ ಮಾಡ್ಕೊಳ್ಳಿ. 7-11-2025ರಲ್ಲಿ ಚಾರ್ಸಿ ಟ್ಯಾಂಪರ್ ಆಗಿದೆ ಅಂತ ಒಂದು ವೆಹಿಕಲ್ನ ಹಿಡಿದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಕ್ರಮ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿ ಮಾಡಿಲ್ಲ. ಅವರ ಮೇಲೆ ಇರುವಂತಹ ಜಂಟಿ ಆಯುಕ್ತರು ಸಾರಿಗೆ ಬೆಂಗಳೂರು ಗ್ರಾಮಾಂತರ ಇವರು ಕೂಡ ಮಾಡಿಲ್ಲ. ಇವರಿಬ್ಬರಿಗೂ ತಾವು ಈ ಕೂಡಲೇ ನೋಟಿಸನ್ನು ನೀಡುವ ಮುಖಾಂತರ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನ ಕಲೆ ಹಾಕಿ ಯಾರು ತಪ್ಪು ಮಾಡಿದ್ದಾರೆ ಅವರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ಬೇಕು. ತಗೊಳ್ಳದೆ ಹೋದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾನು ನ್ಯಾಯಾಲಯದ ಮೊರೆ ಹೋಗ್ತೀನಿ. ಅಲ್ಲಿ ತಾವು ಕೂಡ ಬರಬೇಕಾಗ್ತದೆ, ತಮ್ಮ ವಿರುದ್ಧ ಕೂಡ ನಾನು ದೂರನ್ನು ದಾಖಲಿಸಬೇಕಾಗ್ತದೆ. ಅದಕ್ಕೆ ತಾವು ಆಸ್ಪದ ಕೊಡಲ್ಲ ಅಂತ ನಾನು ಭಾವಿಸ್ತೀನಿ. ನಾನು ಹೇಳ್ದಲ್ಲ, ಪ್ರತಿದಿನ ಪ್ರತಿಯೊಂದು ಮಾಹಿತಿಯನ್ನು ನಿಮ್ಗೆ ತಲುಪಿಸ್ತೀನಿ. ನಿಮ್ಮ ಇಲಾಖೆಯಲ್ಲಿ ಯಾವ್ಯಾವ ಅವ್ಯವಸ್ಥೆ ಇದೆ, ಯಾರ್ಯಾರು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಸರ್ಕಾರ ಮತ್ತು ಸಾರಿಗೆ ಇಲಾಖೆಯನ್ನು ನಷ್ಟದ ದಾರಿಗೆ ತಳ್ಳುತ್ತಾ ಇದ್ದಾರೆ ಅನ್ನೋದು ಕೂಡ ಸಾರ್ವಜನಿಕರಿಗೆ ತಿಳಿಯುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ ಇದು, ಪ್ರತಿದಿನ ನಿಲ್ಲಲ್ಲ ಇದು, ದೊಡ್ಡ ಮಟ್ಟದಲ್ಲಿ ನಾನು ಹೋರಾಟವನ್ನು ಮಾಡ್ತೀನಿ. ಈ ಕೂಡಲೇ ಇದು ಸಂಬಂಧಪಟ್ಟಂಗೆ ತಾವು ಕ್ರಮ ತಗೋಬೇಕು. ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನನ್ನು ಸಂಪರ್ಕ ಮಾಡಿ, ಇಲ್ಲ ನನಗೂ ನೋಟಿಸ್ ಕೊಡಿ, ನಾನು ತಂದು ನಿಮಗೆ ತಲುಪಿಸುವಂಥ ಕೆಲಸ ಖಂಡಿತ ಮಾಡ್ತೀನಿ. ನಿಮ್ಮಿಂದ ನನಗೆ ನೋಟಿಸ್ ಬರಬೇಕು, ನಾನು ಅವಾಗ ತಂದು ಕೊಡ್ತೀನಿ. ನಾನು ನನ್ನ ಲೆಟರ್ಡಲ್ಲಿ ಇಟ್ಕೊಂಡು ಎಲ್ಲ ಅಟ್ಯಾಚ್ಮೆಂಟ್ ಮಾಡ್ಕೊಂಡು ತಂದು ತಮ್ಗೆ ಕೊಟ್ಟರೆ ತಾವೇನು ಮಾಡಲ್ಲ, ತಗೊಂಡು ಕಸ ತೊಟ್ಟಿಗೆ ಹಾಕ್ತೀರ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ತಮಗೆ ಜವಾಬ್ದಾರಿ ಇದ್ದು ತಮ್ಮ ಸ್ಥಾನಕ್ಕೆ ಒಂದು ಗೌರವ ಅನ್ನೋದಿದ್ದರೆ ತಾವು ನನಗೆ ನೋಟಿಸ್ ಮಾಡಿ, ನಾನು ಆವಾಗ ನನ್ನ ಹತ್ರ ಇರೋ ದಾಖಲೆಗಳನ್ನು ತಮಗೆ ಕೊಡ್ತೀನಿ. ಅದ ನಂತರ ತಾವು ಕ್ರಮ ತಗೊಳ್ಳಿ. ಧನ್ಯವಾದ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.